ಐದೇ ಐದು ನಿಮಿಷ ಸಾಕು. ಮದುವೆ ಮನೆಗಳಲ್ಲಿ ಯಾವ ಥರ ಪಾಯಸ ಮಾಡ್ತಾರಲ್ಲ ಶಾವಿಗೆ ಪಾಯಸ ಆರಾಮಾಗಿ ಮಾಡ್ಕೊಬಿಡ್ಬೋದು. ಕ್ರೀಮಿ ಟೆಕ್ಸ್ಚರಾಗಿರುತ್ತೆ ಮತ್ತು ಯಾವುದೇ ಕಾರಣಕ್ಕೂ ಗಟ್ಟಿ ಆಗಲ್ಲ, ರುಚಿನೂ ಅಷ್ಟೇ ಅಷ್ಟೇ ಪರ್ಫೆಕ್ಟಾಗಿರುತ್ತೆ. ಈ ಥರ ಶಾವಿಗೆ ಪಾಯಸನ ಯಾವ ಥರ ಮಾಡ್ಕೊಳ್ಳೋದು ಅಂತ ಸಿಂಪಲ್ಲಾಗಿ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಮತ್ತ್ಯಾಕೆ ತಡ ಮಾಡೋದು? So welcome to our channel. ಮೊದಲಿಗೆ ಶಾವಿಗೆ ಪಾಯಸನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಗ್ಯಾಸ್ ಸ್ಟವ್ನ ಹಚ್ಕೊಳ್ತಾ ಇದ್ದೀನಿ. ಮತ್ತು ದೊಡ್ಡ ತಳ ಹೊಂದಿರುವಂಥ ಬಾಣಲಿನೂ ಸಹ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನೆಕ್ಸ್ಟು ಬಾಣಲಿ ಎಲ್ಲ ಸ್ವಲ್ಪ ಹಿಟ್ಟಾಗ್ತಿದ್ದಂಗೆ ಜಿ ಆರ್ ಬಿ ತುಪ್ಪನ ಒಂದು ಮೂರು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಗೋಡಂಬಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಡ್ರೈ ಫ್ರೂಟ್ಸು ಆಪ್ಷನಲ್ಲು, ನಿಮಗೆ ಯಾವುದು ಬೇಕೋ ಇಷ್ಟ ಆದದ್ದನ್ನು ಸೇರಿಸ್ಕೊಳ್ಬೋದು. ಮತ್ತು ನಾನಿಲ್ಲಿ ನಾಲ್ಕು ಲವಂಗನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮತ್ತು ಕಾಲು ಕಪ್ನಷ್ಟು ನೀವು ನೋಡ್ತಾ ಇರ್ಬೋದು ನಾನು ಶಾವಿಗೆನ ತಗೊಂಡಿದ್ದೀನಿ. ಸೊ ರೋಸ್ಟೆಡ್ ಶಾವಿಗೆನೂ ಸಹ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಅದಕ್ಕಿಂತ ಈ ಶಾವಿಗೆ ತುಂಬ ಚೆನ್ನಾಗಿರುತ್ತೆ. ನಾವೇ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ, ಆ ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ಆ ಫ್ಲೇವರು, ಆ ಘಮ ಇನ್ನೂ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಸೊ ನೀಟಾಗಿ ಬಿಸ್ಕೆಟ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಬರಬೇಕು ಶಾವಿಗೆನ. ಸೊ ನೀವು ನೋಡ್ತಾ ಇರ್ಬೋದು ಗೋಡಂಬಿ ಎಲ್ಲ ಯಾವ ಥರ ಕಲರ್ ಸಹ ಶೇಡ್ ಆಗಿದೆ ಅಂತ. ಜಾಸ್ತಿ ತಳ ಸೀದಿಸೋದು ಆ ಥರ ಎಲ್ಲ ಮಾಡಬಾರ್ದು. ಸೊ ಲೋ ಫ್ಲೇಮಲ್ಲೇ ನೀಟಾಗಿ ಬಿಸ್ಕೆಟ್ ಕಲರ್ ಅಷ್ಟು ಚೇಂಜ್ ಆಗೋವರೆಗೂ ಹುರ್ಕೊಳ್ತಾ ಬರಬೇಕು. ಸೊ ಈಗ ನೋಡ್ತಾ ಇರ್ಬೋದು ನೀವು, ಕಲರು ಸಹ ಚೇಂಜ್ ಆಗಿದೆ. ಈಗ ನಾನು ಇದಕ್ಕೆ ಒಂದು ಗ್ಲಾಸ್ನಾಗಷ್ಟು, ಅಂದರೆ ಇದು ಶಾವಿಗೆ ಎಲ್ಲ ಒಂದು ಸ್ವಲ್ಪ ಮುಚ್ಚುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ನಷ್ಟು ಮತ್ತು ನೀರನ್ನು ಸೇರಿಸ್ಕೊಂಡು ಶಾವಿಗೆನ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಗಂಟಿಲ್ದಂಗೆ ನೀಟಾಗಿ ಕಲಸ್ಕೊಂಡು ತಿರುಗಿಸ್ಕೊಡ್ತಾ ಬರ್ತೀನಿ. ಮತ್ತು ತಳ ಅಂಟೋದಕ್ಕೂ ಸಹ ಬಿಡ್ತಾ ಇಲ್ಲ. ಸೊ ಕೈ ಆಡಿಸ್ತಾ ಆಡಿಸ್ತಾ ಆರಾಮಾಗಿ ಒಂದು ಎರಡು ಮೂರು ಕುದಿಗೆಲ್ಲ ಶಾವಿಗೆ ಬೇಯುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಆರಾಮಾಗಿ ಶಾವಿಗೆನೂ ಸಹ ಬೆಂದಿದೆ. ನೀವು ನೀರು ಹಾಕ್ಕೊಳ್ಳಿಲ್ಲ, ಬರೀ ಹಾಲಲ್ಲೇ ಬೇಯಿಸ್ತೀನಿ ಅಂತಂದರೆ ಹಾಲು ಕಾದು ಕಾದು ಒಡೆದೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀರು ಸೇರಿಸಿ ಶಾವಿಗೆನ ಬೇಯಿಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಈಗ ನಾನು ಮತ್ತೆ ಇದಕ್ಕೆ ಕಾಲು ಕಪ್ನಷ್ಟು ಆಗುವಷ್ಟು ಗಟ್ಟಿ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಳ್ತಾ ಇರ್ಬೋದು. ಸೊ ನಾನು ಈಗ ಶಾವಿಗೆ ಸ್ವಲ್ಪ ಸುಮಾರಾಗಿ ಬೆಂದ ಮೇಲೆ ಕಾಯಿಸಿರುವಂತಹ ಹಾಲನ್ನೇ ಸೇರಿಸಿದ್ದೀನಿ ನಾನು. ಸೊ ಇದೊಂದು ಸ್ವಲ್ಪ ಒಂದು ಉಕ್ಕು ಬಂದರೆ ಸಾಕಾಗುತ್ತೆ.
ಶಾವಿಗೆನ ಹಾಲಲ್ಲೇ ಬೇಯಿಸೋದ್ರಿಂದ ಬೇಗ ಒಡ್ಕೊಳ್ಳುತ್ತೆ ಹಾಲು ಅಂತಲೇ ಹೇಳ್ಬೋದು. ಈಗ ನಾನು ಏಲಕ್ಕಿ ಪೌಡ್ರು ಘಮಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ನಾನು ಕಾಲು ಕಪ್ನಷ್ಟು ಶಾವಿಗೆ ತಗೊಂಡಿದ್ನಲ್ಲ, ಸೊ ಅದರ ಅರ್ಧದಷ್ಟು ನಾನಿಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಪ್ರಮಾಣದಲ್ಲಿ ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ತುಪ್ಪನೂ ಸಹ ಸ್ವೀಟ್ ಇರುತ್ತೆ, ಹಾಗಾಗಿ ಸಕ್ಕರೆನೂ ಸಹ ತಿರುಗಿಸ್ತಾ ಬರಬೇಕು. ಒಂದು ಕುದಿಗೆಲ್ಲ ಆರಾಮಾಗಿ ಸಕ್ಕರೆ ಕರಗಿಬಿಡುತ್ತೆ. ಸೊ ಒಂದು ಕುದಿಗೆಲ್ಲ ನಾನು ಇಲ್ಲಿ ಆಫ್ ಮಾಡ್ಕೊಳ್ತೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ನಾನು ಬಾದಾಮ್ ಮಿಲ್ಕ್ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ಕೋವನ್ನು ಸಹ ನೀವು ಆ್ಯಡ್ ಮಾಡ್ಕೊಳ್ಬೋದು, ಮಿಲ್ಕ್ ಮೇಡ್ ಈ ಥರದ್ದೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಸೊ ಬಾದಾಮ್ ಡ್ರಿಂಕ್ ಮಿಕ್ಸನ್ನು ಆ್ಯಡ್ ಮಾಡೋದ್ರಿಂದ ಮಕ್ಳಿಗೂ ಸಹ ತುಂಬ ಟೇಸ್ಟಿಯಾಗಿ ಆರಾಮಾಗಿ ಖಾಲಿ ಮಾಡ್ತಾರೆ. ಹಾಗಾಗಿ ಸೊ ಅದನ್ನು ಸಹ ನಾನು ಒಂದು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಬಾದಾಮ್ ಮಿಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಪಾಯಸಕ್ಕೂ ಅಷ್ಟೇ ತುಂಬ ಟೇಸ್ಟು ಹೆವಿ ಅನಿಸುತ್ತೆ, ಹಾಗಾಗಿ ಬಾದಾಮ್ ಮಿಲ್ಕ್ ಸೇರಿಸ್ತಾ ಇದ್ದೀನಿ ನಾನು. ಮತ್ತು ಈಗ ನೋಡ್ತಾ ಇರ್ಬೋದು, ಸಕ್ಕರೆಯ ಕುದಿ ಒಂದು ಪ್ರಮಾಣದಲ್ಲಿ ಉಕ್ಕು ಬಂದಿದೆ. ಈಗ ನಾನು ಇದನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ ಸ್ಟವ್ನ. ಈಗ ಸ್ಟವ್ ಎಲ್ಲ ಆಫ್ ಮಾಡ್ಕೊಂಡ ನಂತರ ನೋಡ್ತಾ ಇರ್ಬೋದು, ಒಣ ದ್ರಾಕ್ಷಿಯನ್ನು ತಗೊಂಡಿದ್ದೀನಿ. ಸೊ ಲಾಸ್ಟಲ್ಲಿ ನಾನು ಒಣ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಫಸ್ಟೇ ಹಾಕ್ಕೊಳ್ಳೋದ್ರಿಂದ ದ್ರಾಕ್ಷಿಯಲ್ಲಿ ಹುಳಿ ಅಂಶ ಇರೋದ್ರಿಂದ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಟವ್ನ ಆಫ್ ಮಾಡಿಕೊಂಡು ನಾನಿಲ್ಲಿ ಒಣ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ನೋಡಿ ಆರಾಮಾಗಿ ರೆಡಿ ಆಯಿತು. ಇದು ಯಾವುದೇ ಕಾರಣಕ್ಕೂ ಶಾವಿಗೆ ಪಾಯಸ ಗಟ್ಟಿ ಆಗಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೂ ಸಹ ಇದೇ ಥರನೇ ಇದೇ ಕಂಟೆನ್ಸಿಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಗೆಸ್ಟ್ ಬಂದಾಗ ಮತ್ತು ಮನೆಯಲ್ಲಿ ಏನಾದರೂ ಸ್ಪೆಷಲ್ ಈವೆಂಟ್ಗಳಿದ್ದಾಗ ಆರಾಮಾಗಿ ಈ ಶಾವಿಗೆ ಪಾಯಸನ ಫೈವ್ ಮಿನಿಟ್ ಇದ್ದರೆ ರೆಡಿ ಮಾಡ್ಕೊಳ್ಬೋದು. ನೋಡಿ ಯಾವ ಥರ ಕ್ರೀಮಿ ಟೆಕ್ಸ್ಚರಲ್ಲಿ ಇದೆ ಅಂತ. ಸೊ ಹೆವಿ ಲುಕ್ಕು ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಮತ್ತು ತುಪ್ಪದಲ್ಲಿ ಎಲ್ಲ ಹುರಿದಿರೋದ್ರಿಂದ ಆ ಘಮ ಇಡೀ ಮನೆ ಸುತ್ತಿದೆ ಅಂತಲೇ ಹೇಳ್ಬೋದು. ಈಗ ಇದನ್ನು ಒಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆರಾಮಾಗಿ ನೀವು ಒಂದು ಕಾಲು ಕೆ ಜಿ ಆಗೋಷ್ಟು ಶಾವಿಗೆನ ಹಾಕ್ಕೊಂಡ್ರೆ ಒಂದು ಐದಾರು ಜನ ಕುತ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿದ್ರಲ್ಲ ಯಾವ ಥರ ಇತ್ತು ಶಾವಿಗೆ ಪಾಯಸ ರೇ ಮಾಡುವ ವಿಧಾನ ಅಂತ. ಸೊ ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ, ಹೈಪ್ ಪಾಯಿಂಟ್ಗಳನ್ನು ಕೊಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you so much ಎಲ್ಲರಿಗೂ. Bye bye, take care.